ಕೆಲಸ ಕೊಡಿಸೋ ನೆಪದಲ್ಲಿ ರಷ್ಯಾಗೆ ಕರೆದೊಯ್ತಿದ್ದ ಆರೋಪದ ಮೇಲೆ ಸಿಬಿಐ ಕಾರ್ಯಾಚರಣೆ ನಡೆಸಿದೆ. ಅತ್ತ ತಮಿಳು ನಟ ಅಜಿತ್ ಕುಮಾರ್ ಅನಾರೋಗ್ಯದ ಕಾರಣ ಆಸ್ಪತ್ರೆಗೆ ಸೇರಿದ್ದಾರೆ. ಈ ಸುದ್ದಿಯನ್ನ ನೋಡೋಣ ದೇಶ ವಿದೇಶ ನ್ಯೂಸ್ ಟಾಪ್ ನೈನ್ ಅಲ್ಲಿ.
ಕೆಲಸ ಕೊಡಿಸುವ ಆಸೆ ತೋರಿಸಿ ರಷ್ಯಾದಲ್ಲಿ ಬಾಡಿಗೆ ಸೈನಿಕರನ್ನಾಗಿಸಿಕೊಳ್ತಾ ಇದ್ದ ಕಳ್ಳ ಸಾಗಾಣಿಕೆ ಸಂಬಂಧ ಸಿಬಿಐ ದಾಳಿ ನಡೆಸಿದೆ. ದೇಶದಾದ್ಯಂತ ಏಜೆಂಟರು ಮತ್ತು ವೀಸಾ ಸಲಹಾ ಸಂಸ್ಥೆಗಳ ವಿರುದ್ಧ ಸಿಬಿಐ ಕೇಸ್ ದಾಖಲಿಸಿದೆ. ದೆಹಲಿ, ತಿರುವನಂತಪುರಂ, ಮುಂಬೈ, ಅಂಬಾಲಾ, ಚಂಡೀಗಢ, ಮದುರೈ ಮತ್ತು ಚೆನ್ನೈ ಸೇರಿದಂತೆ ಸುಮಾರು ಹದಿಮೂರು ಸ್ಥಳಗಳಲ್ಲಿ ಕೇಂದ್ರೀಯ ಸಂಸ್ಥೆ ಏಕಕಾಲದಲ್ಲಿ ದಾಳಿ ನಡೆಸಿ ಶೋಧ ನಡೆಸಿದೆ. ಮುಂದಿನ ಐದು ವರ್ಷಗಳಲ್ಲಿ ದೇಶದಲ್ಲಿ ಎಐ ಮಿಷನ್ಗಾಗಿ ಹತ್ತು ಸಾವಿರದ ಮುನ್ನೂರ ಎಪ್ಪತ್ತೆರಡು ಕೋಟಿ ಒದಗಿಸುವುದಕ್ಕೆ ಕೇಂದ್ರ ಸಚಿವ ಸಂಪುಟ ಅಸ್ತು ಎಂದಿದೆ. ಭಾರತೀಯ ಸೇನೆ ಮತ್ತು ಭಾರತೀಯ ಕೋಸ್ಟ್ ಗಾರ್ಡ್ಗಾಗಿ ಮೂವತ್ನಾಲ್ಕು ಹೊಸ ಎಎಲ್ಎಚ್ ಧ್ರುವ್ ಹೆಲಿಕಾಪ್ಟರ್ಗಳನ್ನು ಖರೀದಿಸುವ ಪ್ರಸ್ತಾವನೆಗಳಿಗೆ ಸಂಪುಟ ಸಭೆಯಲ್ಲಿ ಅನುಮತಿ ನೀಡಲಾಗಿದೆ. ಜೊತೆಗೆ ಸೆಣಬಿಗೆ ಕನಿಷ್ಠ ಬೆಂಬಲ ಬೆಲೆ ಹೆಚ್ಚಳ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ news ಕೊಡಿ.
ಸೇರಿದಂತೆ ಹಲವು ಮಹತ್ವದ ನಿರ್ಣಯಗಳನ್ನು ಕೇಂದ್ರ ಕೈಗೊಂಡಿದೆ. ನಿನ್ನೆ ತುರ್ತು ಕ್ಯಾಬಿನೆಟ್ ಸಭೆ ನಡೆಸಿದ ದೆಹಲಿ ಸಿಎಂ ಅರವಿಂದ ಕೇಜ್ರಿವಾಲ್ ಉಚಿತ ವಿದ್ಯುತ್ ಬಿಲ್ ಮತ್ತು ಸಬ್ಸಿಡಿ ಯೋಜನೆಗಳನ್ನು ಮಾರ್ಚ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ವಿಸ್ತರಿಸಿದ್ದಾರೆ. ಸಿಎಂ ಅಧಿಕೃತ ನಿವಾಸದಲ್ಲಿ ನಡೆದ ಸಭೆಯಲ್ಲಿ ಈ ಬಗ್ಗೆ ತೀರ್ಮಾನ ಕೈಗೊಳ್ಳಲಾಗಿದೆ. ಈ ಬಗ್ಗೆ ಟ್ವೀಟ್ ಮಾಡಿರುವ ಸಿಎಂ ಕೇಜ್ರಿವಾಲ್, ಉಚಿತ ವಿದ್ಯುತ್ ಯೋಜನೆಯನ್ನ ವಕೀಲರ ಚೇಂಬರ್ಗಳಿಗೂ ವಿಸ್ತರಿಸಲಾಗಿದೆ ಅಂತ ತಿಳಿಸಿದ್ದಾರೆ. ಅನಾರೋಗ್ಯದ ಹಿನ್ನೆಲೆ ಕಾಲಿವುಡ್ ನಟ ಅಜಿತ್ ಕುಮಾರ್ ಚೆನ್ನೈನಲ್ಲಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಇಲ್ಲಿನ ಅಪೋಲೋ ಆಸ್ಪತ್ರೆಯಲ್ಲಿ ಐವತ್ತೆರಡು ವರ್ಷದ ನಟ ಅಜಿತ್ಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ನಟನ ಆರೋಗ್ಯದ ಬಗ್ಗೆ ಈವರೆಗೂ ಯಾವುದೇ ಮಾಹಿತಿ ಹೊರಬಿದ್ದಿಲ್ಲ. ಹೀಗಾಗಿ ಅಭಿಮಾನಿಗಳು ಸಹಜವಾಗಿ ಆತಂಕಗೊಂಡಿದ್ದಾರೆ. ಎರಡು ದಿನಗಳ ಹಿಂದೆ ಅಜಿತ್ ತಮ್ಮ ಮಗ ಅದ್ವಿಕ್ಕಿಗಾಗಿ ಫುಟ್ಬಾಲ್ ಪಾರ್ಟಿಯನ್ನ ಆಯೋಜಿಸಿದ್ರು. ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿಯವರ ಅಭಿಮಾನಿಯೊಬ್ಬ ಅವರ ದೇಗುಲ ಕಟ್ಟೋದಕ್ಕೆ ಮುಂದಾಗಿದ್ದಾನೆ. ತೆಲಂಗಾಣದ ಸೂರ್ಯಾಪೇಟ್ ಜಿಲ್ಲೆಯಲ್ಲಿ ಇರುವ ಚಿಟ್ಯಾಲ ಮಂಡಲದ ವನಿಪಾಕಲ ಗ್ರಾಮದಲ್ಲಿ ಮೇಡಿ ಸಂತೋಷ್ ಎಂಬ ವ್ಯಕ್ತಿ ರೇವಂತ್ ರೆಡ್ಡಿಗೆ ದೇಗುಲ ಕಟ್ತಾ ಇದ್ದಾನೆ. ಇದೇ ಮಾರ್ಚ್ ಹತ್ತೊಂಬತ್ತರಂದು ಭೂಮಿ ಪೂಜೆ ನಡೆಯಲಿದೆ ಅಂತ ಹೇಳಲಾಗಿದೆ. ಈತ ತನ್ನ ಸ್ವಂತ ಹಣದಿಂದ ದೇವಾಲಯವನ್ನ ನಿರ್ಮಿಸ್ತಾ ಇದ್ದಾನೆ.
ಮುಂಬೈ ಏರ್ಪೋರ್ಟ್ನಲ್ಲಿ ಬರೋಬ್ಬರಿ ಆರು ಪಾಯಿಂಟ್ ಐದು ಮೂರು ಕೆಜಿ ಚಿನ್ನ ಜಪ್ತಿ ಮಾಡಲಾಗಿದೆ. ಏಳು ಪ್ರತ್ಯೇಕ ಕೇಸ್ಗಳಲ್ಲಿ ಮೂರು ಪಾಯಿಂಟ್ ಏಳು ಮೂರು ಕೋಟಿ ಮೌಲ್ಯದ ಚಿನ್ನ ಜಪ್ತಿ ಮಾಡಲಾಗಿದ್ದು, ಬಟ್ಟೆಗಳು ಹಾಗೂ ಬ್ಯಾಗ್ನಲ್ಲಿ ಇಟ್ಟು ಸಾಗಿಸ್ತಾ ಇದ್ದಾಗ ಕಾರ್ಯಾಚರಣೆ ನಡೆಸಲಾಗಿದೆ. ಜೊತೆಗೆ ಮುಂಬೈ, ಮಥುರಾ, ಗುರುಗ್ರಾಮದಲ್ಲಿ ಅಕ್ರಮವಾಗಿ ಸಾಗಿಸ್ತಾ ಇದ್ದ ನಲವತ್ತು ಕೆಜಿ ಚಿನ್ನ, ಆರು ಕೆಜಿ ಬೆಳ್ಳಿ, ಐದು ಪಾಯಿಂಟ್ ನಾಲ್ಕು ಮೂರು ಕೋಟಿ ನಗದು ಜಪ್ತಿ ಮಾಡಿ ಎರಡು ಆರೋಪಿಗಳನ್ನ ಬಂಧಿಸಿ ವಿಚಾರಣೆ ನಡೆಸಲಾಗ್ತಾ ಇದೆ. ಬೆಂಗಳೂರಿನಿಂದ ಭೋಪಾಲ್ಗೆ ಇಂಡಿಗೋ ವಿಮಾನದಲ್ಲಿ ಪ್ರಯಾಣಿಸ್ತಾ ಇದ್ದ ಪ್ರಯಾಣಿಕರೊಬ್ಬರು ಹೌಹಾರದ ಪ್ರಸಂಗ ನಡೆದಿದೆ. ವಿಮಾನದ ಒಳಗೆ ಆಸನಗಳ ಮೇಲೆ ಕುಶನ್ ಇಲ್ಲದಿದ್ದನ್ನ ನೋಡಿದ ಯುವಕನಿಗೆ ರಾಜ್ ಶಾ ಟ್ವಿಟರ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಬ್ಯೂಟಿಫುಲ್ ಇಂಡಿಗೋ, ನಾನು ಸುರಕ್ಷಿತವಾಗಿ ಇಳಿದಿದ್ದೇನೆ ಅಂತ ಭಾವಿಸ್ತೇನೆ ಅಂತ ಕ್ಯಾಪ್ಷನ್ ಕೊಟ್ಟಿದ್ದಾರೆ. ಸದ್ಯ ಈ ಸೀಟ್ ಇಲ್ಲದ ವಿಮಾನದ ಫೋಟೋ ವೈರಲ್ ಆಗಿದೆ. ದೇಶದಾದ್ಯಂತ ಇವತ್ತು ಅದ್ಧೂರಿಯಾಗಿ ಶಿವರಾತ್ರಿ ಆಚರಿಸಲಾಗ್ತಾ ಇದೆ. ಅತ್ತ ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ವಿಶ್ವ ಪ್ರಸಿದ್ಧ ಈಶಾ ಫೌಂಡೇಶನ್ ವತಿಯಿಂದಲೂ ಭರ್ಜರಿ ಸಿದ್ಧತೆ ನಡೆದಿದೆ. ಇಲ್ಲಿನ ಈಶಾ ಪ್ರತಿಮೆಗೆ ದೀಪಾಲಂಕಾರ ಮಾಡಲಾಗ್ತಾ ಇದೆ. ಜೊತೆಗೆ ಜಾಗರಣೆಗೆ ಆಗಮಿಸುವ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆ ಕೂಡ ಮಾಡಲಾಗ್ತಾ ಇದೆ. ದೇಶ ವಿದೇಶದಿಂದ ಲಕ್ಷಾಂತರ ಭಕ್ತರು ಇವತ್ತು ಶಿವರಾತ್ರಿ ಆಚರಣೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ.